ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವರು ನಮ್ಮ ಸ್ನೇಹಿತರು ಪುನೀತ್ ಅಂತ ಹೇಳ್ಬಿಟ್ಟು, ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಒಂದು ಉದ್ಯೋಗ ಮಾಡ್ತಾ ಇದ್ದಾರೆ, ತುಂಬ ಶ್ರಮಜೀವಿ. ಸೊ ಉದ್ಯೋಗ ಬಂದು ನೀವು ನೋಡ್ಬೋದು, bangarpet chats, ಮೈಲಾರ bangarpet chats ಅಂತ. ಇಲ್ಲಿ ನಾನಾ ಥರದ ಚಾಟ್ಸ್ ಸಿಗುತ್ತೆ. ಸೊ ಬನ್ನಿ, ಏನೆಲ್ಲ ಸಿಗುತ್ತೆ ಅಂತ ನೋಡೋಣ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಏನ್ ಮೇಡಮ್, ನೀವು pani puri ಅಂಗಡಿ ಮುಂದೆ ನಿಂತಿದ್ದೀರಾ? ಏನ್ pani puri ತಗೊಳಕ್ ಬಂದಿದ್ದೀರಾ?
pani puri ತಗೊಳಕ್ಕೆ ಬಂದಿರೋದು, pani puri ಅಂಗಡಿ ಮುಂದೆ.
ಅದು ಸತ್ಯ ಮೇಡಮ್. ಮೇಡಮ್, ಇದೇನು ಪಾರ್ಸಲ್ ನಿಮ್ಗೆ ಅಥವಾ ಬೇರೆಯವ್ರಿಗೆ ಮೇಡಮ್?
ಹಾ, ನಮ್ಗೆ ಸರ್ 18 ಪ್ಲೇಟು.
ನೀವೊಬ್ಬರೇ 18 ಪ್ಲೇಟ್ ತಿಂತೀರಾ?
ನಾನೊಬ್ಳೇ ತಿನ್ನಲ್ಲ ಸರ್, ನನ್ನ ಆಫೀಸಲ್ಲಿ ಕೊಲೀಗ್ಸ್ಗೆಲ್ಲ.
ಎಷ್ಟು 18 ಪ್ಲೇಟ್ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀರಾ?
ಹೌದು, 18 ಪ್ಲೇಟು, 18 ಜನ ಇದ್ದಾರೆ. ಸೊ ಇಲ್ಲಿ ಟೇಸ್ಟ್ ಕೂಡ ಚೆನ್ನಾಗಿದೆ. ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ ಕೊಲೀಗ್ಸ್ಗೆಲ್ಲ, ಅವರು ಬರ್ತಾ ಇರ್ತಾರೆ. ಸೊ ಇಲ್ಲಿ ಇಷ್ಟ ಆಗಿದೆ, ಸೊ ಅದಕ್ಕೆ ಇಲ್ಲೇ ತಗೊಳ್ಳೋಣ ಅಂತ ಬಂದಿರೋದು.
ಮೇಡಮ್, ಇಲ್ಲೇ ಯಾಕೆ ತಗೋಬೇಕು ಅಂತ ಅನ್ನಿಸ್ತು ಮೇಡಮ್?
ಸರ್, bangarpet chats ಅನ್ನೋದೇ ಫೇಮಸ್, ಅದಕ್ಕೋಸ್ಕರ ಇಲ್ಲೇ ತಗೊಳ್ತಿರೋದು.
ಓ, ಇಲ್ಲಿ ಇದು ಯಾವಾಗಿಂದ ಓಪನ್ ಆಗಿದೆ ಮೇಡಮ್?
ಹೊಸ್ದಾಗ್ ಓಪನ್ ಆಗಿರೋದು ಸರ್. ನಾನು ನೋಡಿದೀನಿ, ಒಂದು 2-3-4 ಮಂತ್ಸ್ ಇಂದ ನೋಡ್ತಾ ಇದ್ದೀನಿ. ಸೊ ಅವಾಗಿಂದ ಹೊಸ್ದಾಗೇನೋ ಓಪನ್ ಆಗಿರೋದು, ಚೆನ್ನಾಗಿದೆ ಇಲ್ಲಿ.
ಚೆನ್ನಾಗಿರುತ್ತೆ.
4 ಮಂತ್ಸ್ ಏನೋ ಆಗಿರ್ಬೋದು.
ನಿಮ್ಮ ಆಫೀಸ್ ಕೊಲೀಗ್ಸ್ ಎಲ್ಲ ತುಂಬಾ ಇಷ್ಟಪಡ್ತಾರೆ ಮೇಡಮ್?
ತುಂಬಾ ಇಷ್ಟಪಡ್ತಾರೆ, ಅದಕ್ಕೋಸ್ಕರನೇ ತಗೊಂಡ್ ಹೋಗ್ತಾ ಇರೋದು.
ಓಕೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಗಾಯತ್ರಿ ಅಂತ ಸರ್.
ಓಕೆ ಮೇಡಮ್, 18 ಪ್ಲೇಟ್ ತಗೊಂಡಿದ್ದೀರಾ
ಹೌದು
ಮೇಡಮ್. ಇಲ್ಲಿ pani puri ಒಂದೇ ತಿಂದಿದ್ದೀರಾ ಅಥವಾ ಬೇರೆ ಏನಾದ್ರು ತಿಂದಿದ್ದೀರಾ?
ಸರ್, ಬೇರೆ ಎಲ್ಲ ತಿಂದಿದೀವಿ. ಅಲ್ಲೇ ನೋಡಿ, pani puri, ಬೇಲ್ಪುರಿ, ಚುರ್ಮುರಿ, ಮಸಾಲ್ ಪುರಿ, ಆಮೇಲೆ ಸೇವ್ ಪುರಿ, ಸ್ಪೆಷಲ್ ಬೇಲ್ಪುರಿ, ನಿಪ್ಪಟ್ ಮಸಾಲ ಎಲ್ಲ ಕೂಡ ಚೆನ್ನಾಗಿದೆ. ಒಂದೊಂದ್ ಸರಿ ಬಂದಾಗ ಒಂದೊಂದ್ ಟೇಸ್ಟ್ ನೋಡಿದೀವಿ, ಎಲ್ಲ ಕೂಡ ಚೆನ್ನಾಗಿದೆ ಇಲ್ಲಿ.
ಎಲ್ಲ ಟೇಸ್ಟ್ ಮಾಡಿದ್ದೀರಾ?
ಎಲ್ಲ ಚೆನ್ನಾಗಿದೆ, ಎಲ್ಲ ಟೇಸ್ಟ್ ಮಾಡಿದೀವಿ.
ಎಲ್ಲವೂ ಚೆನ್ನಾಗಿದೆ.
ಹೌದು.
ಕೊಡೋ ದುಡ್ಡಿಗೆ ವರ್ತಿದೆ ಮೇಡಮ್?
ಓ, ವರ್ತಿದೆ ಸರ್, ಆರಾಮಾಗಿ ಕೊಡ್ಬೋದು. 40 ರುಪೀಸ್ನ 22 ವೆರೈಟೀಸ್ ಇದೆ ಇಲ್ಲಿ.
20-26 ಐಟಮ್, ಎಲ್ಲ ಐಟಮ್ ಟೇಸ್ಟ್ ಮಾಡಿದ್ದೀವಿ.
ಹೌದು ಹೌದು. ಹಾ, ಎಲ್ಲ ಐಟಮು ಆಲ್ಮೋಸ್ಟ್ ನೋಡಿದೀನಿ
ನಿಮಗೆ ಯಾರಿಂದ ಗೊತ್ತಾಯ್ತು ಮೇಡಮ್?
ಸರ್. ಇಲ್ಲೇ ನಮ್ಮ ಆಫೀಸ್ ಇರೋದು, ಹೀಗೆ ಹೋಗ್ತಾ ಇರ್ತೀವಲ್ಲ, ಸೊ ಹೊಸ್ದಾಗ್ ಓಪನ್ ಆಗಿದೆ ಅಂತ ಬಂದು ಒಂದ್ಸರಿ ಫಸ್ಟ್ ಟೇಸ್ಟ್ ಮಾಡಿದಾಗ ಗೊತ್ತಾಯ್ತು, ಓ ಚೆನ್ನಾಗಿದೆ, ಟೇಸ್ಟ್ ಮಾಡ್ಬೋದು. ಬೇರೆ ತರ ಎಲ್ಲ ಗೊತ್ತಿಲ್ಲ, ಇಲ್ಲಿ ಮಾತ್ರ ನಂಗೆ ಇಷ್ಟ ಆಯ್ತು. ನನ್ನ ಆಫೀಸ್ ಹತ್ರನೂ ಕೂಡ ಇದೆ ಇದು, ಅದಕ್ಕೆ.
ಇದು ಫಸ್ಟ್ ಟೈಮ್ ನಿಮ್ಮ ಫ್ರೆಂಡ್ಸ್ಗೆ ತೋರಿಸ್ತಾ ಇರೋದು ಅಥವಾ ಮೊದಲೆಲ್ಲ?
ಇಲ್ಲ ಇಲ್ಲ, ಮೊದ್ಲೆಲ್ಲ ಇಲ್ಲೇ ಬಂದು ತಿಂತಾ ಇದ್ವಿ. Thank you sir.
ಸರ್ ನಮಸ್ತೆ. ಸರ್, ಏನು ತಗೊಂಡಿದ್ದೀರಾ, ಏನು ತಿಂತಾ ಇದ್ದೀರಾ ಸರ್?
ನಾನು ದಹಿ ಪುರಿ ತಗೊಂಡಿದ್ದೀನಿ.
ದೈಪುರಿ. ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಸರ್?
ಸರ್, ಇದು ಮೊದಲು ಚಾಮರಾಜಪೇಟೆಯಲ್ಲಿ ಹಾಕ್ತಿದ್ರು.
ಇದು?
ಹಾಂ, ಈ ಅಂಗಡಿ.
ಹಾಂ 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 ಹಾಂ.
ಆವಾಗ ಅಲ್ಲೋಗಿ ತಿಂತಿದ್ದು. ಇವಾಗ ಜಯನಗರ ಶಿಫ್ಟ್ ಆದಮೇಲೆ ಇವಾಗ ಈ ಕಡೆ ಬಂದಾಗೆಲ್ಲ ಒಂದು ತಿಂಗಳಲ್ಲಿ ಒಂದು ಎರಡು ಸತಿ ಬರ್ತೀವಿ ಇಲ್ಲಿ.
ಇಲ್ಲಿಗೆ ಬಂದಾಗೆಲ್ಲ ತಿಂತೀರಾ ಸರ್?
ಹಾಂ, ಒಂದು ಎರಡು ಸತಿ ಬಂದೆ. ಹೌದು,
ಮೊದಲು ಅಲ್ಲಿ ಹೇಗಿತ್ತು ಕ್ವಾಲಿಟಿ, ಕ್ವಾಂಟಿಟಿ?
ಸೇಮ್ ಇದೆ.
ಹಾಂ
ಅಂದರೆ ಅಲ್ಲಿ ಮಾಮೂಲಿ ಗಾಡೀಲಿ ಇದು ಮಾಡ್ತಿದ್ರು.
ಹಾಂ
ಇವಾಗ ಅಂಗಡಿ ಮಾಡಿಕೊಂಡು ಚೆನ್ನಾಗಿದೆ.
ಹಾಂ.
ಕ್ಲೀನು, ನಾವು ಕೊಡೋ ರೇಟ್ಗೆ ಒಳ್ಳೆ food.
ಬರ್ತಿದೆ ಅಂತೀರಾ?
ಹಾಂ
ಎಲ್ಲ ಕ್ವಾಲಿಟಿ, ಕ್ವಾಂಟಿಟಿ, ನೀಟ್ನೆಸ್ ಎಲ್ಲ ಚೆನ್ನಾಗಿದೆ.
ಹಾಂ, ಹೌದು ಸರ್, ಹೌದು.
ಪಾರ್ಸಲ್ ಏನೋ ತಗೊಂಡೋಗ್ತೀರಾ?
ಹಾಂ, ರೆಗ್ಯುಲರ್ ಈ ಕಡೆ ಬಂದಾಗ ತೊಗೊಂಡೋಗ್ತೀವಿ ಸರ್. ನಾನು ಇರೋದು ಬಂದು ಮೂಡ್ಲುಪಳ್ಯ.
ಹಾಂ.
ಆ ಕಡೆಯಿಂದ ಈ ಕಡೆ ಏನಾದ್ರು ಕೆಲಸದ ಮೇಲೆ ಬಂದರೆ ಬಂದೇ ಬರ್ತೀವಿ ಈ ಕಡೆ.
ಶಾಪ್ ಓನರ್ ಹೇಳ್ತಾ ಇದ್ರು ನೀವು ಬಂದಾಗೆಲ್ಲ ಪಾರ್ಸಲ್ ತಗೊಂಡೋಗ್ತಾರೆ ಅಂತ.
ಹೌದು, ತೊಗೊಂಡೋಗ್ತೀವಿ ಸರ್ ರೆಗ್ಯುಲರ್.
ಪಾರ್ಸಲ್ ಅಂದರೆ ಯಾರಿಗೆ ತಗೊಂಡೋಗ್ತೀರಾ ಸರ್? ಮನೇಲಿ ಅವ್ರಿಗೆ?
ನಮ್ಮ ಮಿಸ್ಸಸ್ಗೆ, ನಮ್ಮ ಅಪ್ಪ ಅಮ್ಮ ಎಲ್ಲರಿಗೂ ತೊಗೊಂಡೋಗ್ತೀವಿ.
ಹಾಂ, ಅವರೆಲ್ಲ ಇಷ್ಟಪಡ್ತಾರಾ?
ಹೌದು
ಅಂದರೆ ಇಲ್ಲಿ ತಿನ್ನುವಷ್ಟೇ ಪಾರ್ಸಲ್ ಕೂಡ ಚೆನ್ನಾಗಿರುತ್ತೆ.
ಹೌದು.
ಓಕೆ ಓಕೆ ಸರ್, ನಿಮ್ಮ ಹೆಸರು?
ಕ್ಲೀನಾಗಿ ಪ್ಯಾಕಿಂಗ್ ಮಾಡಿಕೊಡ್ತಾರೆ ಅದೇ ಥರನೇ.
ಚೆನ್ನಾಗಿರುತ್ತೆ.
ಹಾಂ,
ಓಕೆ ಓಕೆ ಓಕೆ. ಈಗ ಏನೇನು ತಿಂದ್ರಿ ಸರ್ ನೀವೀಗ?
ಈಗ ನಮ್ಮ ಫ್ರೆಂಡ್ pani puri, ನಾನೊಂದು ಮಸಾಲೆ, ಈಗ ಒಂದು ದಹಿ ಪುರಿ ತೊಗೊಂಡಿದ್ದೀವಿ.
ಹಾಂ ಹಾಂ.
ಇನ್ನೊಂದು ಏನೋ ತೊಗೊತೀವಿ.
ಒಟ್ಟು ನೀವು ಇಲ್ಲೇ ಊಟನೇ ಮಾಡುವಂಗೆ ಕಾಣ್ತೀರಾ, ಅಷ್ಟೊಂದು ಟೇಸ್ಟ್ ಇದೆಯಾ ಸರ್ ಇದು?
ಇಲ್ಲ, ನಾವು ಈ ಕಡೆ ಬಂದಾಗ ತಿನ್ನಲೇಬೇಕು. ಇನ್ನೊಂದು 15 ದಿವಸ ಗಂಟೆ ಇರಲ್ವಲ್ಲ pani puri.
15 ದಿನದ ಒಂದೇ ಸಾರಿ ತಿಂದ್ಬಿಡ್ತೀರಾ ಅನಿಸುತ್ತೆ.
ಹಂಗೆ.
ಆಯಿತು ಸರ್, ಸೂಪರಾಗಿದೆ, ಚೆನ್ನಾಗಿ ತಿನ್ನಿ ಸರ್. ಇವರು ನಿಮ್ಮ ಸ್ನೇಹಿತರ ಸರ್?
ಹೌದು.
ಸರ್ ಚೆನ್ನಾಗಿದೆಯಾ?
ಸರ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪಾನಿಗೋಸ್ಕರ ಬರ್ತೀನಿ ನಾನು.
ಪಾನಿಗೋಸ್ಕರ ಬರ್ತೀರಾ ಸರ್?
ಪಾನಿ ಸಖತ್ತಾಗಿರುತ್ತೆ ಇಲ್ಲಿ.
ಓ ಸರ್, ಇದೇನು ಇವರು ಬಾಟ್ಲೆ ಪಾನಿನೇ ತುಂಬಿಟ್ಬಿಟ್ಟಿರೋಂಗವ್ರೆ ಬಂದವರೆಲ್ಲ?
ಎಷ್ಟು ಬೇಕಾದ್ರೆ ಕುಡಿಬೋದು ಇಲ್ಲಿ ಬಂದರೆ ಪಾನಿ.
ಎಷ್ಟು ಬೇಕಾದರೂ ಕುಡಿಬೋದಾ?
ಅನ್ಲಿಮಿಟೆಡ್ ಸರ್.
ಅನ್ಲಿಮಿಟೆಡ್ಡು, ಯಾರು ಏನೂ ಕೇಳುವಂಗಿಲ್ಲ ಏನಿಲ್ಲ. ನಿಮಗೂ ಇದು ಟೇಸ್ಟ್ ಬಗ್ಗೆ ಏನು ಅನಿಸುತ್ತೆ ಸರ್?
ಸರ್ ಚೆನ್ನಾಗಿದೆ.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಪುನೀತ್.
ಹಾಂ
ನಾನು ಪುನೀತ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿ.
ಹಾಂ,
ಅವ್ರನ್ನ ದೇವಸ್ಥಾನದಲ್ಲಿ ಇಟ್ಟಿದ್ದೀನಿ. ಅವ್ರ ಹೆಸರು ಹೇಳ್ಕೊಂಡು ಒಂದು ಉದ್ಯೋಗ ಸ್ಟಾರ್ಟ್ ಮಾಡಿದ್ದೀನಿ, ಮೈಲಾರಿ bangarpet chats ಅಂದ್ಬಿಟ್ಟು.
ವೆರಿ ಗುಡ್, ವೆರಿ ಗುಡ್. ಹಾಂ, ಇದು ಎಲ್ಲಿ ಸರ್ ಪ್ಲೇಸ್ ಇರುವಂಥದ್ದು ಇದು?
ಇದು ಜಯನಗರ 8 block, Sangam circle, Udupi opposite ಕರೆಕ್ಟಾಗಿ.
ಹಾಂ, ಇಲ್ಲಿ ಇರುವಂಥದ್ದು.
ಹೌದು.
ಬೆಳಿಗ್ಗೆ ಎಷ್ಟು ಟೈಮಿಂಗ್ಸ್ ಯಾವಾಗಿಂದ?
ಸರ್, ನಮ್ಮದು 3 to 10.
3 ಸಂಜೆ
ಹೌದು, 3 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 10 o'clock close.
10 o'clock.
ಹೌದು.
ಸರ್, ಇಲ್ಲಿ ಏನೇನು ಐಟಮ್ ಸಿಗುತ್ತೆ?
ಸರ್, ನಮ್ಮಲ್ಲಿ pani puri, ಬೇಲ್ಪುರಿ, ಚುರ್ಮುರಿ, ಮಸಾಲೆ ಪುರಿ, bangarpet masala, sev puri, special bhel, nippattu bhel, 2 in 1 masala, tomato slice, goti masala, ಸೌತೆಕಾಯಿ ಸ್ಲೈಸು, ಕಾಂಗ್ರೆಸ್ ಮಸಾಲ, ಸಮೋಸ ಮಸಾಲ, ಫ್ಲೋಟಿಂಗ್ pani puri ಸಿಗುತ್ತೆ. ದಹಿ ಪುರಿಲಿ ಸ್ಪೆಷಲ್ ಆಗಿ ಸಿಗುತ್ತೆ. ದಹಿ ಪುರಿ ಸಿಗುತ್ತೆ, ದಹಿ ಬೂಂದಿ ಸಿಗುತ್ತೆ, ಹನಿ ದಹಿ ಪುರಿ ಸಿಗುತ್ತೆ, ನಿಪ್ಪಟ್ಟು ದಹಿ ನಿಪ್ಪಟ್ಟು ಮಸಾಲ ಸಿಗುತ್ತೆ, ನಿಪ್ಪಟ್ಟು ದಹಿ ಸಿಗುತ್ತೆ, ದಹಿ ನಿಪ್ಪಟ್ಟು ಮಸಾಲ ಸಿಗುತ್ತೆ.
ಇವೆಲ್ಲವೂ ಕೂಡ ನೀವೇ ಎಲ್ಲ ತಯಾರು ಮಾಡಿದ್ರೆ ಎಲ್ಲಿ ತಯಾರು ಮಾಡ್ತೀರಿ ಸರ್?
ನಾವು ಮನೇಲಿ ತಯಾರು ಮಾಡ್ಕೊಬರ್ತೀವಿ. ಇಲ್ಲಿ ಜಾಗ ಚಿಕ್ಕ ಅಂದ್ಬಿಟ್ಟು ನಾವು ಮನೇಲಿ ತಯಾರು ಮಾಡ್ಕೊಂಬಂದು ಇಲ್ಲಿ ಸೇಲ್ ಮಾಡ್ತೀವಿ.
ಹಾಂ, ಇಷ್ಟೊಂದು ತುಂಬಾ ಜನ ಬರ್ತಾರಲ್ಲ ತಿನ್ನೋದಕ್ಕೆ, ಏನ್ ಸ್ಪೆಷಲ್ ಸರ್ ಇಲ್ಲಿ?
ಸರ್, ನಮ್ಮಲ್ಲಿ ಕ್ವಾಂಟಿಟಿ, ಕ್ವಾಲಿಟಿ, ಟೇಸ್ಟಿಂಗು, ಆಮೇಲೆ ಕ್ಲೀನಿಂಗು ಎಲ್ಲ ತುಂಬ ಚೆನ್ನಾಗಿದೆ. ಅದರಿಂದ ತುಂಬ ಜನ ಲೈಕ್ ಮಾಡ್ತಾರೆ.
ಪುನೀತ್ ರಾಜ್ಕುಮಾರ್ ಅವರು ಕೂಡ ನೀವು ಇಟ್ಕೊಂಡಿದ್ದೀರಾ,
ಹೌದು ಸರ್, ನಾವು ಅವ್ರ ಅಪ್ಪಟ ಅಭಿಮಾನಿ ನಾವು.
ಹಂಗಾಗಿ ಎಲ್ಲವನ್ನು ಚೆನ್ನಾಗಿ ಇಡ್ಬೇಕು ಅನ್ನೋದು.
ಹೌದು
ಇದು ಎಷ್ಟು ತಿಂಗಳಾಯ್ತು ಶುರುವಾಗಿ?
ಸರ್, ನಮ್ಮದು 5 ತಿಂಗಳಾಯಿತು ಶುರುವಾಗಿ.
5 ತಿಂಗಳು.
ಹೌದು,
ಈಗ ಕಸ್ಟಮರ್ ತುಂಬಾ ಜಾಸ್ತಿನೇ ಇದ್ದಾರೆ ನಿಮಗೆ, ಚೆನ್ನಾಗಿದೆ.
ತುಂಬ ಮೂವಿಂಗ್ ಇದೆ ಸರ್. ಅವರು ರಾತ್ರಿ ಹೊತ್ತಿಂದ ತುಂಬ ಮೂವಿಂಗ್ ಇದೆ.
ಅವ್ರ ಹೆಸರು ಅವ್ರ ಫೋಟೋ ಹಾಕಿದ್ದಾರೆ ಅಂತ.
ಹೌದು ಹೌದು.
ಓಕೆ ಓಕೆ ಸರ್, ಇಲ್ಲಿ ಎಲ್ಲಾ ಥರವು ನೀವು ಈಗ ಹೇಳ್ದಲ್ಲ ಐಟಮ್ಗಳೆಲ್ಲ ಸಿಗುತ್ತೆ.
A to Z item ಒಂದು ಮಿಸ್ ಆಗಲ್ಲ, ಎಲ್ಲ ಸಿಗುತ್ತೆ. 3 to 10 ಗಂಟನೂ ಸಿಗುತ್ತೆ.
ಒಟ್ಟು 3 to 10 minutes ಎಲ್ಲ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲವೂ ಕೂಡ.
ಹೌದು, ಎಲ್ಲ ಸಿಗುತ್ತೆ ಸರ್, ಎಲ್ಲ ತನೂ ಚೆನ್ನಾಗಿದೆ.
ಜೊತೆಗೆ ಇಲ್ಲೇ ಮಾತ್ರ ಸಿಗುತ್ತೆ ಅಥವಾ ಪಾರ್ಸಲ್ ಏನಾದ್ರು ಇದೆಯಾ ಸರ್?
ಎಲ್ಲ ಪಾರ್ಸಲ್ ಇದೆ, ಆನ್ಲೈನ್ ಇದೆ, ಆನ್ಲೈನ್ ಆರ್ಡರ್ ಇದೆ. ಆಮೇಲೆ ನಮ್ಗೇನಾದರೂ ಅಕ್ಕಪಕ್ಕ ಏನಾದ್ರೂ 10-20 ಪ್ಲೇಟ್ ಕೊಟ್ಟರೆ ನಾವೇ ಹೋಗಿ ಕೊಡ್ತೀವಿ.
ಆನ್ಲೈನ್ ಅಂದ್ರೆ ಯಾವ ಥರದಲ್ಲಿ ಸಿಗುತ್ತೆ ಸರ್?
ಸರ್ವೀಸು ಇದೆ ನಮ್ಮದು, ಝೊಮ್ಯಾಟೊ ಇದೆ, ಸ್ವಿಗ್ಗಿ ಇದೆ. ಹೌದು ಹೌದು,
ಅದನ್ನೆಲ್ಲ ಕೊಡ್ತೀರಾ? ಈಗ ಆಲ್ರೆಡಿ ಮೂವಿಗೆ ಹೋಗ್ತಾ ಇದೆಯಾ?
ತುಂಬ ಮೂವಿಂಗ್ ಇದೆ ಸರ್.
ಈಗ ಝೊಮ್ಯಾಟೊ ಸ್ವಿಗ್ಗಿಲಿ ಕೆಲಸ ಮಾಡೋರು ಕೂಡ ಬಂದಿಲ್ಲ ತಿಂತಾರೆ.
ಹಾಂ, ನೋಡಿದ್ರಲ್ಲ ನೀವೇನೆ.
ಹಂಗಾಗಿ ನೋಡಿ, ಯಾಕಂದ್ರೆ ದೊಡ್ಡ ಹೋಟ್ಲ್ ಇದೆ, ಅದ್ರ ಆಪೋಸಿಟ್ ಕೂಡ ಇದೆ, ಹಂಗಾಗಿ ಚೆನ್ನಾಗಿ ಹೋಗ್ತಾ ಇದೆ.
ಹೌದು ಹೌದು.
ನೀವು ಕೂಡ ತುಂಬಾ ಖುಷಿ ಖುಷಿಯಾಗಿ ಸರ್ವ್ ಮಾಡ್ತಾ ಇದ್ದೀರಾ.
ಹಾಂ ಸರ್, ಫೋನ್ ಕಾಂಟ್ಯಾಕ್ಟ್ ಮೂಲಕ ಥರನೂ ಕಾಂಟ್ಯಾಕ್ಟ್ ಮಾಡಿದ್ರು ನಾವೆಲ್ಲ ಥರನೂ ಕಳಿಸ್ಕೊಡ್ತೀವಿ.
ಎಷ್ಟೇ ಕ್ವಾಂಟಿಟಿ ಬೇಕಾದ್ರೂ ಕಳಿಸ್ತೀರಾ
ಕಳಿಸ್ತೀವಿ, ತೊಂದರೆನೇ ಇಲ್ಲ, ಕಳಿಸ್ಕೊಡ್ತೀವಿ.
ನೀವು ಇದುವರೆಗೂ ಯಾವ್ದಾದ್ರು? ಯಾಕಂದ್ರೆ ನಾನು ನೋಡಿದ್ವಿ ಕೆಲವರು 20 ಪ್ಲೇಟು 5 ಪ್ಲೇಟು ಹಿಂಗೆ ತಗೊಂಡು ಹೋಗ್ತಾ ಇದ್ರು
ಆ ಡೈಲಿ ರೆಗ್ಯುಲರ್ ಆಗಿ ಬರುತ್ತೆ ನಮ್ಮಲ್ಲಿ.
ಪಾರ್ಸಲ್.
ಹೆವಿ ಮೂವಿಂಗ್ ಇದೆ ಪಾರ್ಸಲ್.
ಕೆಲವು ಇಲ್ಲೂ ತಿಂದು ಮನೆಗೆ 5 ಪ್ಲೇಟ್ 10 ಪ್ಲೇಟ್ ತಗೊಂಡು ಹೋಗ್ತಾ ಇದ್ರು.
ಹೌದು, ನೀವೇ ನೋಡಿದ್ರಲ್ಲ ನಾವ್ ಹೇಳೋದ್ಕಿಂತ.
ನೋಡಿದ್ವಿ, ಹೌದು ಹೌದು, ಅಷ್ಟೊಂದು ಮೂವಿಂಗ್ ಇದೆ.
ಹೌದು.
ಏನು ನಿಮ್ ಕೈ ಚಳಕ ಅದೇನಿದೆ ತಯಾರಕರು ಯಾರು?
ಹಾ ಹೌದು, ಎಲ್ಲ ಅವ್ರ ಆಶೀರ್ವಾದ, ಏನು ಮಾಡಕ್ಕಲ್ಲ ಪುನೀತ್.
ಎಲ್ಲ ಅವರ ಆಶೀರ್ವಾದ.
ಹೌದು.
ಬಟ್ ನೀವು ಅವ್ರ ಹೆಸರಲ್ಲೇ ಇದನ್ನೆಲ್ಲ ಮಾಡ್ತಾ ಇದ್ದೀರಾ.
ಹಾ
ಚೆನ್ನಾಗಿರ್ಲಿ ಸರ್. ಇದು ಪ್ಲೇಸ್ ಇನ್ನೊಂದ್ಸರಿ ಹೇಳ್ಬಿಡಿ ಸರ್ ಕರೆಕ್ಟಾಗಿ ಎಲ್ಲಿ?
ಸರ್, ನಮ್ದು Jayanagar 8 place, Sangam circle left, Banashankari ಕಡೆಯಿಂದ ಬಂದ್ರೆ ಉಡುಪಿ ಹೋಟೆಲ್ ಇದೆ, ಕರೆಕ್ಟಾಗಿ ಅದ್ರ ಅಪೋಸಿಟ್.
ಹಾಂ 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 ಹಾಂ, ಸಂಗಮ್ ಸರ್ಕಲ್ ಪಕ್ಕನೇ.
ಹಾ ಹೌದು, ಬನಶಂಕರಿ ಕಡೆಯಿಂದ ಬಂದ್ರೆ ಸಂಗಮ್ ಸರ್ಕಲ್ಲು, ಆ ಲೆಫ್ಟು ಅಂದ್ರೆ ನಮ್ಮ ಅಂಗಡಿ.
ಓಕೆ, ಬೆಳಿಗ್ಗೆ. ಹಾಂ ಹಾಂ, ತುಂಬ ಜನ ಬೇರೆ.
ನಮ್ದು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರು ಸಿಗುತ್ತೆ, ಮೈಲಾರಿ bangarpet chats ಅಂತ.
ಹಾಂ, ಈ ಮೈಲಾರಿ ಯಾವ ಸರ್ ಎಕ್ಸ್ಟ್ರಾ?
ಸರ್, ನಮ್ಮ ದೇವರು, ಮನ್ ದೇವರು.
ನಿಮ್ಮ ಮನೆ ದೇವರು.
ಹೌದು.
ಯಾಕಂದ್ರೆ ಎಲ್ಲರೂ ಇಲ್ಲಿ ಬರುವಂತದ್ದು ಹೆಸರು ಮಾಡಿ ಬರ್ತಾರೆ ಅಂತ ಅನ್ಸುತ್ತೆ.
ಹಾ
ಯಾಕಂದ್ರೆ ಚಾಟ್ಸ್ ಎಲ್ಲ ತುಂಬಾ ಫೇಮಸ್ bangarpet.
ಹೌದು, ಚಾಟ್ಸ್ಗಳಲ್ಲಿ ಎಲ್ಲಾ ಚಾಟ್ಸ್ಗಳಲ್ಲೇ A1 chaats ಅಂದ್ರೆ bangarpet chats.
ಅದಕ್ಕೋಸ್ಕರ ಎಲ್ಲ ಹುಡಿಕೊಂಡು ಇಲ್ಲೇ ಬರ್ತಾರೆ. ಎಲ್ಲ ಕ್ಲಾಸ್ ಜನ, ಲೋ ಕ್ಲಾಸ್ ಜನ, ಎಲ್ಲಾ ತರ ಜನಗಳು ಬಂದು ತಿಂತಾರೆ ಅಲ್ಲಿ.
ಹೌದು ಸರ್, ನೀವೇ ನೋಡ್ರಲ್ಲ, ಸುಗ್ಗಿಯರು ಸ್ಟ್ಯಾಂಡರ್ಡ್ ಜನದಿಂದ ಹಿಡಿದು ಲೋಕಲ್ ಜನ ಮಾಡ್ಕೊಂಡು ನಾವು ರೇಟೇ ಆಗಿರ್ಬೋದು ಜಾಸ್ತಿ ನೆಟ್ಟಿಲ್ಲ, 40 ರೂಪಾಯಿ.
ಎಲ್ಲರಿಗೂ ಯಾವುದೇ ತರ ಜನಕ್ಕೂ ಎಲ್ಲರಿಗೂ ಉಪಯೋಗ ಆಗಲಿ ಅಂತ.
ಯಾವುದೇ ತಗೊಂಡ್ರು 40 ರೂಪಾಯಿ. ಹೌದು.